ಸಕಲೇಶಪುರ ತಾಲೂಕಿನ ಹೆತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಟ್ಗೂರು ಗ್ರಾಮದ ಮುಖ್ಯ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದ್ದು, ಈ ಗ್ರಾಮದ ರೈತರು, ವೃದ್ಧರು, ಶಾಲೆಯ ಮಕ್ಕಳು ತಿರುಗಾಡಲು ಹರಸಾಹಸ ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಈ ಗ್ರಾಮದಲ್ಲಿ ಸುಮಾರು 15ರಿಂದ 20 ಕುಟುಂಬಗಳು ವಾಸವಾಗಿದ್ದು, ಇವರೆಲ್ಲರೂ ಸಹ ರೈತರು ಮತ್ತು ಕೂಲಿ ಕಾರ್ಮಿಕರು ಆಗಿರುತ್ತಾರೆ. ಈ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರು ಮತ್ತು ರಸ್ತೆ ಸೌಲಭ್ಯ ಇರುವುದಿಲ್ಲ. ಈ ಗ್ರಾಮವು ಹೆತ್ತೂರು ಮತ್ತು ಒಣಗೂರು ಕೂಡ ರಸ್ತೆ ಮುಖ್ಯ ರಸ್ತೆಯಿಂದ ಸುಮಾರು 4 ಕಿಲೋಮೀಟರ್ ದೂರವಿದ್ದು, ಈಗಾಗಲೇ 2 ಕಿಲೋಮೀಟರ್ ಅಂತರದ ರಸ್ತೆಯು ನಿರ್ಮಾಣವಾಗಿದ್ದು, ಇನ್ನು ಉಳಿದ 2 ಕಿಲೋಮೀಟರ್ ರಸ್ತೆಯು ನಿರ್ಮಾಣವಾಗಬೇಕಿದ್ದು, ಈ ರಸ್ತೆಯು ಸಂಪೂರ್ಣವಾಗಿ ಹಾಳಾಗಿದ್ದು, ಸ್ವಾತಂತ್ರ್ಯ ಬಂದು 75 ವರ್ಷಗಳು ಕಳೆದರೂ ಸಹ ಇದುವರೆಗೂ ಒಂದು ಜಲ್ಲಿಯಾಗಲಿ ಅಥವಾ ಡಾಂಬರಾಗಲಿ ಅಥವಾ ಕಾಂಕ್ರೀಟ್ ಆಗಲಿ ಕಂಡಿರುವುದಿಲ್ಲ. ಗ್ರಾಮಸ್ಥರೇ ತಮ್ಮ ವೈಯಕ್ತಿಕ ಹಣದಿಂದ ಈ ಗ್ರಾಮಕ್ಕೆ ಒಂದು ಚಿಕ್ಕದಾದ ರಸ್ತೆಯನ್ನು ದುರಸ್ತಿ ಮಾಡಿಕೊಂಡಿರುತ್ತಾರೆ. ಈ ರಸ್ತೆಗೆ ಇದುವರೆಗೂ ಸರ್ಕಾರದಿಂದ ಯಾವುದೇ ಒಂದು ರೂಪಾಯಿ ಅನುದಾನವೂ ಸಹ ಬಂದಿರುವುದಿಲ್ಲ. ಈ ಭಾಗದಲ್ಲಿ ಪ್ರತಿ ವರ್ಷ ಸುಮಾರು 200ರಿಂದ 250 ಇಂಚು ಮಳೆಯಾಗುವುದರಿಂದ ಈ ರಸ್ತೆಯು ಮಣ್ಣಿನ ರಸ್ತೆಯಾಗಿರುವುದರಿಂದ ಪ್ರತಿ ಮಳೆಗಾಲದಲ್ಲೂ ಸಂಪೂರ್ಣವಾಗಿ ರಸ್ತೆ ಹಾಳಾಗುತ್ತದೆ. ಮಳೆಗಾಲದಲ್ಲಿ ಗರ್ಭಿಣಿಯರು, ವೃದ್ಧರು, ರೋಗಿಗಳು ಆಸ್ಪತ್ರೆಗೆ ಹೋಗಬೇಕಾದರೆ ಅವರನ್ನು ಎತ್ತಿಕೊಂಡು ಬರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಆಂಬ್ಯುಲೆನ್ಸ್, ಆಟೋ ಯಾವುದೇ ವಾಹನಗಳು ಈ ರಸ್ತೆಯಲ್ಲಿ ಬರುವುದಿಲ್ಲ. ಮಳೆಗಾಲ ಮುಗಿದ ನಂತರ ಗ್ರಾಮಸ್ಥರೆಲ್ಲರೂ ತಮ್ಮ ಕೈಲಾದಷ್ಟು ಸ್ವಂತ ಹಣವನ್ನು ಸೇರಿಸಿ ರಸ್ತೆ ನಿರ್ಮಾಣ ಕಾರ್ಯವನ್ನು ಮಾಡುತ್ತಾ ಬಂದಿದ್ದಾರೆ ಎಂದರು. ಇದರ ಜೊತೆಗೆ ಆನೆಗಳು ಮತ್ತು ಕಾಟಿಗಳ ಹಾವಳಿ ತುಂಬಾ ಹೆಚ್ಚಾಗಿರುತ್ತದೆ. ಇದರ ಬಗ್ಗೆ ಅನೇಕ ಬಾರಿ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರಿಗಳ ಗಮನಕ್ಕೆ ತಂದಿದ್ದು ಯಾವುದೇ ಪ್ರಯೋಜನವಾಗಿಲ್ಲ. ಆದ್ದರಿಂದ ದಯಮಾಡಿ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗಮನಹರಿಸಿ ತಮಗೆ ಸೂಕ್ತವಾದ ರಸ್ತೆ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿರುತ್ತಾರೆ.
ಇಂದೊಂದು ತುಂಬ ಕಷ್ಟ ಆಗಿದೆ. ನಡ್ಕೊ ಹೋಗಬೇಕು ಅಂದರೆ ಹಳ್ಳಿ ಬೈಲಿಗೆ ಹೋಗಬೇಕು. ಸಾಧಾರಣ 4 ಕಿಲೋಮೀಟ್ರ್ ಆಗುತ್ತೆ. 4 ಕಿಲೋಮೀಟ್ರ್ ವಯಸ್ಸಾದವರೆಲ್ಲ ಈ ರೀತಿರೆಲ್ಲ ಹೆಂಗೆ ನಡ್ಕೊ ಹೋಗೋದು? ಇವ್ರನ್ನ ನಡ್ಸ್ಕೊ ಹೋಗಬೇಕು ಅಂದರೆ, ವೆಹಿಕಲ್ ಮಾಡಬೇಕು ಅಂದ್ರೆ ಬರಲ್ಲ ಅಂತಾರೆ ಹಳ್ಳಿ ಬೈಲಿಂದ. ನಾವು ಏನು ಮಾಡಬೇಕು, ಹೆಂಗೆ ಜೀವನ ಮಾಡಬೇಕು, ಅದನ್ನು ನಾವು ಹೇಳ್ತಾ ಇದ್ದೀವಿ. ಇವತ್ತು ನಿಮ್ಮನ್ನು ಕೇಳ್ಕೊತಾ ಇದ್ದೀವಿ ಅಷ್ಟೇ. ಕುಡಿಯೋ ನೀರೊಂದು, ರೋಡೊಂದು, ಇದನ್ನು ನೋಡಿದರೆ ಸಾಕು ಅಷ್ಟೇ. ಇನ್ನೇನು ಕೇಳ್ತಾ ಇಲ್ಲ, ಊಟದ ಅನ್ನ ಏನು ಕೇಳ್ತಾ ಇಲ್ಲ.
ಈ ಸಂದರ್ಭದಲ್ಲಿ ಗ್ರಾಮಸ್ಥರಾದ ಬೆಳ್ಳಿಯಪ್ಪ, ಶೇಖರ್, ಪವನ್ ಗೌಡ, ರವಿಕೇಡಿ, ಚಂದನ್, ಧರ್ಮಗೌಡ, ಎಂಎಸ್ ಧರ್ಮಗೌಡ, ಸತೀಶ್, ನಿಶಾಂತ್, ಉಮಾ, ಹೂವಮ್ಮ, ರೀನಾ, ರತ್ನಮ್ಮ, ಷಣ್ಮುಖ, ಸುಂದರಮ್ಮ, ಸಿರಿ, ಹರಿಣಿ, ರಜನಿ, ಪುಷ್ಪಾವತಿ ಇತರರು ಹಾಜರಿದ್ದರು. ರಮೇಶ್, TV 46 news Kannada, Sakleshpur.
You are watching TV 46 News Kannada.